ಅಂತ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಭೂಮಿಶೆಟ್ಟಹಳ್ಳಿ ಪಂಚಾಯತಿ ಸಿದ್ದೇಪಲ್ಲಿ ಕ್ರಾಸ್ ಚೌಡರೆಡ್ಡಿಪಾಳ್ಯ ಮಜುರ. ಇಲ್ಲಿ ಒಂದು ಐದು ಶ್ರಾವಣ ಮಾಸದ ಶ್ರಾವಣ ಮಾಸದ ಪ್ರಯುಕ್ತವಾಗಿ ವಿಶೇಷ ಊಟದ ವ್ಯವಸ್ಥೆ, ಜ್ಯೇಷ್ಠಾದೇವಿ ಸಮೇತವಾಗಿ ಪತ್ನಿ ಸಮೇತವಾಗಿ ಶನಿವಾತ್ಮ ಸ್ವಾಮಿ ದೇವಸ್ಥಾನ ಇದೆ. ಆ ಒಂದು ಐವತ್ತು ವರ್ಷದ ಇತಿಹಾಸದ ಈ ದೇವಸ್ಥಾನಕ್ಕೆ ಮೊದಲು ವೆಂಕಟರಾಮರೆಡ್ಡಿ ಅವರು ಈ ದೇವಸ್ಥಾನದ ಮ್ಯಾನೇಜ್ಮೆಂಟ್ ಅವರಿದ್ದರು, ಅವರು ದೈವಾಧೀನರಾದರು. ತದನಂತರ ಮುನ್ರೆಡ್ಡಿ ಅವರು, ಬಿ ವಿ ಮುನ್ರೆಡ್ಡಿ ಅವರು, ಅವರು ಮಗನಾದವರು ಅಧ್ಯಕ್ಷರಾದರು. ಅವ್ರ ಜೊತೆಯಲ್ಲಿ ಜಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುನಂದಮ್ಮ ವೆಂಕಟೇಶಪ್ಪ ಅವರು ಕೈ ಜೋಡಿಸಿ ಭಕ್ತಾದಿಗಳ ಒಂದು ಭಕ್ತಾದಿಗಳ ಒಂದು ಒತ್ತಾಯ ಇದು ಭಕ್ತ ದಾನಿಗಳು ಭಕ್ತಾದಿಗಳ ಒಂದು ಇದರಿಂದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಪ್ರತಿ ವಾರನೂ ಒಂದು ಐದರಿಂದ ಏಳು ಸಾವಿರ ಹತ್ತು ಸಾವಿರವರೆಗೂ ಜನ ಬರ್ತಾರೆ. ಆ ಭಗವಂತನ ದರ್ಶನ ಪಡೀತಾರೆ. ಭಗವಂತನ ದರ್ಶನ ಪಡೀತಕ್ಕೆ ಆ ಊಟದ ವ್ಯವಸ್ಥೆ ಇದೆ, ಅನ್ನದಾನ ಅನ್ನದಾನ ಇದೆ. ಅದನ್ನ ಅದರ ಆದರೆ ಡ್ರಾಮಾ ಇದೆ, ಮತ್ತು ಸಕಲ ಕೋಲಾಟ ಇದೆ ಅಂತ ಇತ್ಯಾದಿ ಕಾರ್ಯಕ್ರಮಗಳಿದೆ.
ಏನ್ ಡ್ರಾಮಾ ಇದೆ?
ಈ ದೇವಸ್ಥಾನದಿಂದ ಬಹಳ ಜನ, ಬಹಳ ಎಲ್ಲ ಊರಿನ ಹಿರಿಯರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಪ್ರೋತ್ಸಾಹದಿಂದ ಯಾರು ಏನು ಏನು ಒಂದು ವ್ಯವಹಾರ ಇಲ್ಲದೆ ಎಲ್ಲರೂ ಒಂದು ಒಗ್ಗೂಡಿಸಿ, ಈ ಪಂಚಾಯತಿ ಇಲ್ಲ ಈ ಸುತ್ತಮುತ್ತಲ ಎಲ್ಲ ಕೈ ಜೋಡಿಸಿ ಎಲ್ಲರ ಪರವಾಗಿ ಒಂದು ವಿಜೃಂಭಣೆಯಾಗಿ ಈ ಕಾರ್ಯಕ್ರಮವನ್ನು ಏರ್ಪಡ್ತಾ ಇದ್ದೀವಿ. ಡಾಕ್ಟರ್ ಮಾಜಿ ಡಾಕ್ಟರ್ ಸಾರಿ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುನಂದಮ್ಮ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಅವರೊಂದು ಅವರ ಒಂದು ಪ್ರೋತ್ಸಾಹದಿಂದ ಈ ಎಲ್ಲ ಹಿರಿಯ ಹಿರಿಯರು, ಮುಖಂಡರು, ಪಾದಾಧಿಕಾರಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಒಗ್ಗೂಡಿಸಿ ಈ ಕಾರ್ಯಕ್ರಮಗಳನ್ನು ಶ್ರಾವಣ ಮಾಸದ ವಿಜೃಂಭವಾಗಿ ಶ್ರಾವಣ ಮಾಸದ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದೀವಿ.
ಇನ್ನೊಂದ್ಸತಿ ಹೇಳಿ.
ನಮ್ಮ ಹೆಸರು ಶಂಕರ ಅಂತ.
ಹೇಳಿಣ.
ಚಿಂತಾಮಣಿ ತಾಲೂಕು ಭೂಮಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಚೌಡರೆಡ್ಡಿಪಾಳ್ಯದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ನೆಲೆಸಿರ್ತಕ್ಕಂಥದ್ದು. ಸುಮಾರು ಹಲವಾರು ವರ್ಷಗಳಿಂದ ಇಲ್ಲಿ ದೇವರ ಪೂಜೆ ಮತ್ತು ಬಹಳ ಭಕ್ತಾದಿಗಳು ಏನು ಗಡಿಭಾಗದಲ್ಲಿರ್ತಕ್ಕಂಥ ಎಲ್ಲ ಕಡೆಯಿಂದ ಬ ಭಕ್ತಾದಿಗಳು ಬರ್ತಾ ಇರ್ತಾರೆ. ಇಲ್ಲಿ ಸುಮಾರು ವರ್ಷಗಳಿಂದ ದಿವಂಗತ ವೆಂಕಟರಾಮರೆಡ್ಡಿ ಅವರು ಇಲ್ಲಿ ದೇವರ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು. ಅವರ ಮಾರ್ಗದರ್ಶನದಲ್ಲಿ ಅವರಿದ್ದಾಗ ಕೂಡ ನನ್ನನ್ನು ಜೊತೆಗೆ ಸೇರಿಸ್ಕೊಂಡು ಸುಮಾರು ಐದು ವರ್ಷಗಳಿಂದ ಇಲ್ಲಿ ಹಿಂದೆ ಅನ್ನ ಸಂತರ್ಪಣೆ ಮತ್ತು ಶ್ರಾವಣ ಶನಿವಾರಗಳಲ್ಲಿ ನಡೀತಾ ಇರಲಿಲ್ಲ. ನನ್ನನ್ನು ಜೊತೆಗೂಡಿಸಿ ಐದು ಏನು ಶ್ರಾವಣ ಶನಿವಾರಗಳಲ್ಲಿ ನಾವು ಎಲ್ಲ ಭಕ್ತಾದಿಗಳು ಮತ್ತು ನಮ್ಮ ಎಲ್ಲರ ಮುಖಂಡರುಗಳ ಜೊತೆಗೂಡಿ ನಾವು ಶ್ರಾವಣ ಶನಿವಾರಗಳಲ್ಲಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ದೇವರ ಕಾರ್ಯಕ್ರಮಗಳನ್ನು ಒಳ್ಳೆಯ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಅನ್ನ ಸಂತರ್ಪಣೆ, ಒಳ್ಳೆಯ ದೇವರ ದರ್ಶನ ಮತ್ತು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇರ್ತವೆ. ಇಲ್ಲಿ ಅಷ್ಟು ವಿಭಜನೆಯಿಂದ ಜನರು ಆಕರ್ಷಣೆಯಿಂದ ಇಲ್ಲಿ ಎಲ್ಲಾ ಕಡೆಯಿಂದ ಭಕ್ತಾದಿಗಳು ಬಂದು ಆ ಇಲ್ಲಿ ದೇವರ ದರ್ಶನ ಪಡೆದು ಜನರು ಖುಷಿಯಿಂದ ಹೋಗ್ತಾರೆ ಅಂತೇಳಿ ನನ್ನನ್ನ ಒಂದು ಎರಡು ಮಾತುಗಳು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಆ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಮತ್ತೆ ನಮ್ಮ ಎಲ್ಲಾ ಮುಖಂಡರುಗಳು ಕೂಡ ಬಹಳ ಸಹಕಾರ ಕೊಡ್ತಾರೆ. ಇಲ್ಲಿ ಏನು ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ನಾವು ಒಗ್ಗಟ್ಟಿನಿಂದ ಮತ್ತು ನಮ್ಮ ಎಂ ಸಿ ಸುಧಾಕರ್ ಅವರ ಒಂದು ಮಾರ್ಗದರ್ಶನದಲ್ಲೇ ಹಿಂದೆ ಆ ದೊಡ್ಡ ಯಜಮಾನ್ರ ಚೌಡರೆಡ್ಡಿ ಮಾರ್ಗದರ್ಶನದಲ್ಲಿ ನಡೀತಾ ಇತ್ತು. ಈಗ ಏನು ಉನ್ನತ ಶಿಕ್ಷಣ ಸಚಿವರಿದ್ದಾರೆ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ ಅಂತೇಳಿ ನಾನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಮಂಜುನಾಥ್ ಅಂತ. ಚಿಂತಾಮಣಿ ತಾಲೂಕು ಚೌಡರೆಡ್ಡಿಪಲ್ಲಿ ಪಂಚಾಯತಿ ಚೌಡರೆಡ್ಡಿಪಾಳ್ಯದಲ್ಲಿ ಶ್ರೀ ಜ್ಯೇಷ್ಠಾದೇವಿ ಸಮೇತ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆ, ಶನಿವಾರಗಳ ಪ್ರಯುಕ್ತ ವಾರ ವಾರನೂ ಸುಮಾರು ಏಳು ಸಾವಿರದಿಂದ ಹತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಇರುತ್ತೆ. ಈ ಅನ್ನ ಸಂತರ್ಪಣೆಗೆ ಮೂಲ ಕಾರಣಕರಾದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಸುನಂದಮ್ಮ ವೆಂಕಟೇಶ್ ಅವರು ಹಾಗೂ ನಮ್ಮ ಪಂಚಾಯತಿ ಎಲ್ಲ ಹಿರಿಯ ಮುಖಂಡರು ಎಲ್ಲರ ಸಹಕಾರದಿಂದ ವಾರ ವಾರನೂ ಎಷ್ಟೇ ಜನ ಬಂದ್ರೂ ಬೆಳಗ್ಗೆಯಿಂದ ಹಿಡಿದು ಸಾಯ ರಾತ್ರಿ ಬೆಳಗ್ಗೆ ಐದು ಗಂಟೆಯಿಂದ ಹಿಡಿದು ಸಾಯಂಕಾಲ ಎಂಟು ಗಂಟೆ ತನಕ ಎಷ್ಟೇ ಭಕ್ತಾದಿಗಳು ಬಂದ್ರೂ ಅವ್ರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಅದರ ತರವಾಗಿ ವಾರ ವಾರನೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹರಕತೆ, ಭಜನೆ, ನಾಟಕಗಳು ಎಲ್ಲ ವಾರಕ್ಕೆ ಒಂದೊಂದು ಆ, ಇದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಂಡು ಆ, ಎಲ್ಲರೂ ಒಗ್ಗಟ್ಟಿಂದ, ಯಾವುದೇ ಭೇದ ಭಾವನೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಹಿರಿಯರಾದ ಸುಧಾಕರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಮೊದಲು ನಡೀತಾ ಇತ್ತು. ಅದೇ ತರ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ನಾನು ಮಾತಾಡಕ್ಕೆ ಇಷ್ಟಪಡ್ತೀನಿ.
వెంకటరమణమ్మ మాధవ కలిసి వారికి ఆరోగ్యం కాపాడు పరంధామా, కాపాడు కాపాడు. భోరుమని ఏడుస్తా ఉండాడు విక్రమార్క. ధర్మములు చేసిన ధర్మాత్ముడు కాస్త అహంకారం వచ్చిన దాని వల్ల చూడండి ఎటువంటి కష్టకాలం వచ్చిందండి. ఏడుస్తా ఉన్నాడు. అప్పుడు శనిమాత్ముని కరుణ కలిగిందేమో, ఆశీర్వదించాడు.
ఆశీర్వదించగానే ఆ దారిలో ఒక పల్లక్కి మోసుకొని పోతా ఉన్నారు. ఉజ్జయిని పట్టణం నుంచి ఒక ఆడబిడ్డ తామలింగాపురానికి రెడ్డప్ప విక్రమాదిత్య మహారాజునప్పుడు నిర్మించారు. దేవి సమేత శని మహాత్ముడు ఆయుర ఆరోగ్య భోగభాగ్య శ్రీరామన్న గారు సభ్యులు పార్వతమ్మ యాభై రూపాయలు చదివించింది. ఆయమ్మకి దేవదేవుడు ఆయుర ఆరోగ్యములు ఇచ్చి రక్షించి చల్లగా. శ్రీమాన్ శ్రీ
ఓ ముద్దులు చేయాలి, ఇక్కడ చూడండి అమ్మా. చేయండి చేయండి, వాళ్ళు పేపర్లో సార్ పొద్దున్నే.
ಸೂರ್ಯಪುತ್ರ ಛಾಯ ತನಯ ಬೇಗ ಬಾರಯ, ಕಷ್ಟಗಳನ್ನು ಬೇಗ ನೀನು ದೂರ ಮಾಡಯ್ಯ. ಯಾವ ಪಾಪಕ್ಕೆ ನನ್ನ ಕೈ ಹೋಯಿತು, ಯಾವ ಪಾಪಕ್ಕೆ ನನ್ನ ಕಾಲು ಹೋಯಿತು, ಶನಿದೇವ ಮೌನವೇನಿದು, ಬೇಗ ಬಾರಯ್ಯ ಕರುಣೆ ತೋರಯ್ಯ, ಈ ಕಷ್ಟದಿಂದ ದೂರ ಮಾಡು ಶನಿಯ ದೇವನೇ, ದಯೆಯು ಬಾರದೆ ಕರುಣೆ ತೋರಯ್ಯ. ತಂದೆ ನೀನೆ ತಾಯಿ ನೀನೆ ಶನಿಯ ದೇವರೇ, ಬಂಧು ಬಳಗ ಎಲ್ಲ ನೀನೆ ಶನಿಯ ದೇವರೇ. ಅಪ್ಪ ತಂದೆ ನೀನೆ ತಾಯಿ ನೀನೆ ಶನಿಯ ದೇವಳಗ ಬೇಗ ಬಾರಯ್ಯ, ಕರುಣೆ ಕರುಣೆ ತೋರಯ್ಯ, ಶನಿದೇವ ಮೌನವೇನಿದು, ದಯೆಯು ಬಾರದೆ ಕರುಣೆ ತೋರಯ್ಯ. ದಾನ ಧರ್ಮವನ್ನು చేసిన వాడు ದೇವರು రాజును చేసిన.